ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಏವಂ ಧ್ಯಾಯನ್ ಪರಂ ಬ್ರಹ್ಮ ಸ್ಥಾತವ್ಯಂ ಯತ್ರ ಕುತ್ರಚಿತ್ ಕೀಟೋ ಭೃಂಗ ಇವ ಧ್ಯಾನಾತ್ ಬ್ರಹ್ಮೈವ ಭವತಿ ಸ್ವಯಂ.
ಕೀಟೋ ಭೃಂಗ ಇವ ಧ್ಯಾನಾತ್ ಎಲ್ಲೇ ಇದ್ದರೂ ಇದೇ ರೀತಿ ಪರಬ್ರಹ್ಮನನ್ನು ಧ್ಯಾನಿಸ್ತಾ ಇರಬೇಕು. ಹಾಗೆ ಮಾಡ್ತಾ ಇದ್ದರೆ ಕೀಟವು ದುಂಬಿಯಾಗಿ ಪರಿವರ್ತನೆ ಹೊಂದುವ ಹಾಗೆ ಸಾಧಕನು ತಾನೇ ಬ್ರಹ್ಮ ಆಗ್ತಾನೆ. ಏನೇ ಕೆಲಸ ಮಾಡ್ತಾಯಿದ್ದರೂ, ಎಲ್ಲೇ ಇದ್ದರೂ, ಯಾವ ಸ್ಥಿತಿಯಲ್ಲಿದ್ದರೂ ಕೂಡ ಪರಬ್ರಹ್ಮ ಸ್ವರೂಪನಾದ ಗುರುವನ್ನೇ ಧ್ಯಾನ ಮಾಡ್ತಾ ಇದ್ದರೆ ಅವನು ಕೂಡ ಆ ಗುರುವಾಗಿ ಬ್ರಹ್ಮನಾಗಿ ಆಗ್ತಾನೆ ಅಂತ. ಸ್ಥಾತವ್ಯಂ ಯತ್ರ ಕುತ್ರಚಿತ್, ಎಲ್ಲಿದ್ದರೂ ಸರಿಯೇ ಅಂತ ಇದ್ದಾರೆ. ಅಂದರೆ ಬ್ರಹ್ಮಧ್ಯಾನ, ಆ ಪರನಾಗಿರ್ತಕ್ಕಂಥ ಬ್ರಹ್ಮಧ್ಯಾನ ರೂಪ ಯಾವಾಗಲೂ ಮಾಡೋವನಾಗಿರ್ತಕ್ಕಂಥ ಸಾಧಕನು ಜಡಭರತನ ಹಾಗೆ, ಅಜಗರಣ ಹಾಗೆ. ದತ್ತದರ್ಶನ ಗ್ರಂಥದ ಅಜಗರೋಪಾಖ್ಯಾನ ಇದೆಯಂತೆ ಒಂದು ಕತೆ. ಒಂದು ಕಡೆ ಬಿದ್ದಿರ್ತಾನಂತೆ, ಒಂದು ಕತೆ ಇದೆ ಅಲ್ಲಿ, ಅಜಗರನಾಗಿ ಒಂದು ಕಡೆ ಬಿದ್ದಿರ್ತಾನಂತೆ. ಆದರೆ ಹಾಗೆ ಒಂದೇ ಕಡೆ ಬಿದ್ದುಕೊಂಡಿದ್ರಿಂದ ನಿನ್ನ ಸಾಧ್ಯ ಇಲ್ಲ ಅಲ್ಲ, ಕಷ್ಟ ಆಗತ್ತೆ. ಅಜಗರನಾಗಿ ಇರಕ್ಕೆ ನಿನ್ನ ಕೈಲಿ ಆಗಲ್ಲ ಅಲ್ಲ, ಅದು ಕಷ್ಟವಾಗ್ತದೆ. ನೀನು ಸಂಸಾರದಲ್ಲಿದ್ದೀಯಾ, ಧ್ಯಾನದಲ್ಲಿ ಸ್ಥಿರವಾಗಿ ನೆಲೆ ನಿಲ್ಲದೆ ಹೊರತು ಈ ಸಂಸಾರ ಸಾಗರದ ಅಲೆಗಳು ತಗ್ಗುವುದಿಲ್ಲ. ಅಲೆಗಳು ತಗ್ಗದ ಹೊರತು ಸ್ನಾನ ಮಾಡೋಕ್ಕೆ ಆಗಲ್ಲ. ಹಾಗಾದರೆ ಈ ಕಗ್ಗಂಟನ್ನು ಬಿಡಿಸೋದು ಹೇಗೆ? ಆದ್ದರಿಂದಲೇ ನಮಗೆ ಸ್ವಲ್ಪವಾದರೂ ಕೂಡ ಧೈರ್ಯ ಬರಲಿ ಅಂತ ಎಲ್ಲೇ ಇದ್ದರೂ ಸರಿ ಆ ಧ್ಯಾನವನ್ನು ನಿರಂತರವಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ದತ್ತದರ್ಶನ ಗ್ರಂಥದ ಅವಧೂತೋಪಾಖ್ಯಾನದಲ್ಲಿ ಅವಧೂತನು ತನಗೆ 24 ಗುರುಗಳು ಅಂತ ಹೇಳಿದಾರಲ್ವಾ, ಹಾಗೆ ನಿಜವಾಗಿ ದತ್ತಾತ್ರೇಯ ಸ್ವಾಮಿಗೆ 64 ಗುರುಗಳಿದ್ದಾರೆ ಅಂತಾರೆ. ಒಟ್ಟಿನಲ್ಲಿ ಸಾಧಕನಾದವನು ಎಲ್ಲೇ ಇದ್ದರೂ ಪ್ರಕೃತಿಯಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತುವು ಅವನಿಗೆ ಗುರುವೇ ಆಗಿದೆ. ಅವನು ಏನನ್ನು ನೋಡಿದ್ರೂ ಕೂಡ ಸಹ, ಯಾವುದನ್ನು ನೋಡಿದ್ರೂ ಸಹ ಪ್ರತಿ ವಸ್ತುವು ಕೂಡ ಅವನನ್ನು ಬ್ರಹ್ಮಜ್ಞಾನದ ಕಡೆಗೆ ಸೆಳೆಯುತ್ತಾ ಹೋಗ್ತಾ ಇದೆ. ಆದ್ದರಿಂದ ಎಲ್ಲೇ ಇದ್ದರೂ ಕೂಡ ತನ್ನನ್ನು ಬ್ರಹ್ಮಧ್ಯಾನದಲ್ಲಿ ಪೂರ್ಣವಾಗಿ ತೊಡಗಿಸ್ಕೊಂಡ್ರೆ ಕೀಟವು ದುಂಬಿಯಾಗಿ ಪರಿವರ್ತನೆ ಹೊಂದುವ ಹಾಗೆ ಸಾಧಕನು ತಾನು ಸಹ ಬ್ರಹ್ಮ ಆಗ್ತಕ್ಕಂಥ ದಿಸೆಯೊಳಗೆ ಅವನು ಯಶಸ್ವಿ ಆಗ್ತಾನೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಸಾಧನ ರಹಸ್ಯವನ್ನು ಮುಂದಿನ ಶ್ಲೋಕದಲ್ಲಿ, ಮಂತ್ರದಲ್ಲಿ ತುಂಬ ಎಚ್ಚರಿಕೆಯಿಂದ ಗಮನಿಸಬೇಕಾಗಿರ್ತಕ್ಕಂಥ ರಹಸ್ಯ ಬಹಳ ಅದ್ಭುತವಾಗಿರ್ತಕ್ಕಂಥದ್ದಿದೆ. ಗಮನಿಸೋಣ ಇದನ್ನು.
ಯದೃಚ್ಛಯಾ ಚೋಪಪನ್ನಂ ಹ್ಯಲ್ಪಂ ಬಹುಳಮೇವ ವಾ ನೀರಾಗೇನೈವ ಭುಂಜೀಥ ಅಭ್ಯಾಸ ಸಮಯೇ ಮುದಾ.
ಅಭ್ಯಾಸ ಮಾಡ್ತಕ್ಕಂಥ ಸಮಯದಲ್ಲಿ ಆಹಾರಕ್ಕೋಸ್ಕರ ಪ್ರಯತ್ನಿಸದೆ ಸ್ವಲ್ಪವೋ ಅಧಿಕವೋ ತನ್ನಷ್ಟಕ್ಕೆ ತಾನಾಗೇ ಏನು ಸಿಗ್ತಾ ಇದೆಯೋ ಅದನ್ನೇ ಸಂತೋಷದಿಂದ ಆಸಕ್ತಿ ತೊರೆದು ತಿನ್ನಬೇಕು. ಸಾಧಕನಾಗಿರ್ತಕ್ಕಂಥವನು ಆಹಾರ ಏನು ಸಿಕ್ಕಿದ್ರೆ ತಿನ್ನಬೇಕಷ್ಟೆ, ಎಷ್ಟು ಸಿಕ್ಕಿದ್ರೆ ಅಷ್ಟೇ. ಅಯ್ಯೋ ನಾನು ತಿನ್ನಬೇಕಾಗಿ ತಿತ್ತೇನು ಸಾಧಕನಲ್ಲ, ಅದು ಸಾಧಕನ ಲಕ್ಷಣಗಳಲ್ಲ. ಸಾಧನೆಯಲ್ಲಿ ಶರೀರ, ವಸ್ತ್ರ, ಆಹಾರ ಇವುಗಳು ಕೆಲವು ಸಲ ಸಹಕಾರವನ್ನು ಕೊಡ್ತವೆ, ಕೆಲವು ಸಲ ಕೆಡುಕನ್ನು ಕೂಡ ಉಂಟು ಮಾಡ್ತಾ ಇರ್ತವೆ. ಏನೂ ಸಿಕ್ಕದೇನೂ ಇರ್ಬೋದು. ಆದ್ದರಿಂದ ನಿಜವಾದ ಸಾಧಕನಾದವನು ಸಾಧನೆಯ ಕಾಲದಲ್ಲಿ ಆಹಾರ, ನಿದ್ರೆ ಇವೆಲ್ಲ ಈ ಎಲ್ಲ ತೊಡಕುಗಳ ಬಗ್ಗೆ ಅತಿಯಾಗಿ ಯೋಚನೆ ಮಾಡಬಾರ್ದು. ಸಾಧಕನಾದವನು ದೇಹದಂಡನೆ ಜೊತೆಗೆ ತನ್ನ ಮನಸ್ಸನ್ನು ಕೂಡ ಅಲ್ಪ ಸ್ವಲ್ಪ ಆದರೂ ದಂಡಿಸ್ಕೊಂಡು ಹೋಗ್ತಾ ಇರಬೇಕು. ಮಾನ ಅವಮಾನಗಳನ್ನು ಲೆಕ್ಕಿಸಬಾರದು. ಸಾಮಾನ್ಯವಾಗಿ ಸಾಧಕನ ಸಾಧನೆ ಪೂರ್ತಿ ಆಗಲು ಕಡೇ ಪಕ್ಷ 6 ಜನ್ಮಗಳಾದರೂ ಬೇಕೇ ಬೇಕು. 6 ಜನ್ಮ ಅಂತೆ, 6 ವರ್ಷ ಅಲ್ಲ, 6 ದಿನ ಅಲ್ಲ, 60 ವರ್ಷ ಅಲ್ಲ, 6 ಜನ್ಮ ಬೇಕಂತೆ ಈ ರೀತಿ ಸಾಧನೆ ಮಾಡಬೇಕಂತೆ. ಅದಕ್ಕೆ ಜನ್ಮಾಂತರ ವಾಸನೆ ಇದ್ದರೆ, ಹಳೆ ಜನ್ಮದ ವಾಸನೆ ಇದ್ದರೆ ಮಾತ್ರ ಈ ಜನ್ಮದಲ್ಲಿ ನಾವು ಅನುಸರಿಸ್ತೀವಿ ನಾವು. ಅದಕ್ಕೆ ಈವಾಗಿಂದಲಾದ್ರೂ ಪ್ರಾಕ್ಟೀಸ್ ಮಾಡಬೇಕು. ಈ ಜನ್ಮದಲ್ಲಿ ಬುದ್ಧಿ ಬಂದಾಗ ಗುರುಗಳ ಮಾತು ಈವಾಗ ಪ್ರಾಕ್ಟೀಸ್ ಮೊದಲನೇ ಜನ್ಮ ಆಗುತ್ತೆ ನಮಗೀಗ. ಪೂರ್ತಿ ಆಗುವವರೆಗೆ ಅವನು ತನ್ನ ಸಾಧನಾ ವಿಧಾನವನ್ನಾಗಲಿ ತನ್ನ ಸ್ಥಿತಿಯನ್ನಾಗಲಿ ಬಹಿರಂಗವಾಗಿ ಪ್ರಕಟಿಸಬಾರ್ದು ಅಂದ್ಕೊಳ್ತಕ್ಕಂಥವರಿಗೆ ಶಿವನು ವಿಶೇಷವಾದ ಕಿವಿ ಮಾತು ಹೇಳ್ತಾ ಇದ್ದಾನೆ. ಅಯ್ಯೋ ಮೂದೇವಿಗಳ ಅಂಗಲ್ರೋ ಅಂಗಲ್ರೋ ಕೇಳ್ತೀನಿ ಕೇಳಿ, ಎಲ್ಲ ಹೇಳ್ತೀನಿ ಎಲ್ಲರೂ ಕೇಳಿ ಅಂತ ಹೇಳಿ ಮುಂದೆ ಹೇಳ್ಕೊಂಡು ಹೋಗ್ತಿದ್ದಾರೆ.
ಏಕಮೇವಾದ್ವಿತೀಯೋಹಂ ಗುರುವಾಕ್ಯಾತ್ ಸುನಿಶ್ಚಿತಂ ಏವಮಭ್ಯಸತೋ ನಿತ್ಯಂ ನ ಸೇವ್ಯಂ ವೈ ವನಾಂತರಂ.
ಏವಮಭ್ಯಸತೋ ನಿತ್ಯಂ, ನಾನು ಅದ್ವಿತೀಯ ಪರಬ್ರಹ್ಮ, ಇದು ಗುರುವಾಕ್ಯ ಅಂತಕ್ಕಂಥ ಪ್ರಮಾಣದಿಂದ ನಿಶ್ಚಯವಾಗಿದೆ ಅಂತ ಭಾವನೆ ಮಾಡ್ತಾ ನಿತ್ಯವೂ ಅಭ್ಯಾಸ ಮಾಡ್ತಕ್ಕಂಥವನು ಎಲ್ಲಿ ಬೇಕಾರಿಲ್ಲಿ ತಪಸ್ಸಿಗೋಸ್ಕರ ಅರಣ್ಯಕ್ಕೆ ಹೋಗಬೇಕಾದ ಅಗತ್ಯನೇ ಇಲ್ಲ. ಲೌಕಿಕದಲ್ಲೇ ನೀನು ಇದ್ದುಕೊಂಡು, ಮನೆಯಲ್ಲೇ ಇದ್ದುಕೊಂಡು ನೀನು ಎಲ್ಲ ಕೆಲಸಗಳೂ ಮಾಡಿಕೊಂಡು ಅವನನ್ನೇ ಧ್ಯಾನ ಮಾಡಬೇಕು. ಮನೆಯಲ್ಲಿ ಮಾಡ್ತಕ್ಕಂಥ ಸಾಧನೆಯ ಗುಣಮಟ್ಟದಲ್ಲಿ ಕಡಿಮೆ ಅಲ್ಲ ಅಂತಕ್ಕಂಥ ಭರವಸೆಯನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ನಿನ್ನ ಸಾಂಸಾರಿಕವಾದ ಜೀವನ ಇದೆಯಲ್ಲ, ಅದನ್ನು ನೀನು ಅಲ್ಲಗಳಿದೆ ಹೆಂಗೆ ಮಾಡಬೇಕು ಅಂತ.
ಅಭ್ಯಾಸಾನ್ನಿಮಿಷೇಣೈವ ಸಮಾಧಿಮಧಿಗಚ್ಚತಿ
ಜನ್ಮಕೋಟಿಕೃತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ. ಅಭ್ಯಾಸ
ಅಭ್ಯಾಸಾನ್ನಿಮಿಷೇಣೈವ ಸಮಾಧಿಮಧಿಗಚ್ಚತಿ
ಸಮಾಧಿಮಧಿಗಚ್ಚತಿ ಜನ್ಮಕೋಟಿಕೃತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ.
ತತ್ಕ್ಷಣಾದೇವ ನಶ್ಯತೆ.
ಈ ರೀತಿ ಮನೆಯಲ್ಲೇ ಅಭ್ಯಾಸ ಮಾಡುವುದರಿಂದ ಸಾಧಕನು ಒಂದು ನಿಮಿಷದಲ್ಲೇ ಸಮಾಧಿ ಸ್ಥಿತಿಯನ್ನು ಹೊಂದಬಲ್ಲ. ಒಂದು ನಿಮಿಷದಲ್ಲೇ ಕೂತ್ಕಡನೆ ಕೆಲಸಗಳು ಮಾಡ್ತಾ ಇದ್ದಾಗಲೇ ಆ ಆನಂದ ಸ್ಥಿತಿ ಅಂದರೆ ಸಮಾಧಿ ಸ್ಥಿತಿ. ಸಮಾಧಿ ಸ್ಥಿತಿ ಅಂದರೆ ಬದುಕಂದು ಬಿದ್ದುಕೊಳ್ಳೋದಲ್ಲ. ಇಂದ್ರಿಯಾದಿಗಳನ್ನು ಮರೆತು, ಮನಸ್ಸನ್ನು ಮರೆತು, ಸರ್ವ ವ್ಯಾಪಾರಗಳನ್ನು ಮರೆತು, ಅದು ದೊಡ್ಡ ಸ್ಥಿತಿ. ಅದು ಕೋಟ್ಯಾಂತರ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಆ ಕ್ಷಣದಲ್ಲೇ ನಾಶವಾಗ್ತವೆ. ಇರೂ ಕಡೆನೇ ಧ್ಯಾನ ಮಾಡ್ತಾ ಮಾತಾಡ್ತಾನೆ ಇರ್ತಾನೆ, ನೋಡ್ತಾ ಇರ್ತಾನೆ, ಎಲ್ಲ ವ್ಯಾಪ್ತಿಯಲ್ಲಿ ಇರ್ತಾನೆ, ಆನಂದಮಯವಾಗಿರ್ತಾನೆ ಮನಸ್ಸಿನಲ್ಲಿ. ಅದೇ ಸಮಾಧಿ ಅಂತ. ಸಮಾಧಿ ಸುಖದ ಹಿರಿಮೆಯನ್ನು ಮುಂದಿನ ಮೂರು ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾನೆ.
ನ ತತ್ಸುಖಂ ಸುರೇಂದ್ರಸ್ಯ ನ ಸುಖಂ
ನ ತತ್ ಸುಖಂ ಸುರೇಂದ್ರಸ್ಯ ನ ಸುಖಂ ಚಕ್ರವರ್ತಿನಾಂ ಯತ್ಸುಖಂ ವೀತರಾಗಸ್ಯ ಸದಾ ಸಂತುಷ್ಟ ಚೇತಸಃ. ನ ತತ್ ಸುಖಂ ಸುರೇಂದ್ರಸ್ಯ ನ ಸುಖಂ ಚಕ್ರವರ್ತಿನಾಂ ಯತ್ಸುಖಂ ವೀತರಾಗಸ್ಯ ಸದಾ ಸಂತುಷ್ಟ ಚೇತಸಃ. ವೈರಾಗ್ಯದಿಂದ ನಿತ್ಯ ತೃಪ್ತಿ ಹೊಂದಿದವನಿಗೆ ಇರತಕ್ಕಂಥ ಸುಖ ದೇವೇಂದ್ರನಿಗೂ ಇಲ್ಲವಂತೆ, ಯಾವ ಚಕ್ರವರ್ತಿಗಳು ಇಲ್ಲವಂತೆ. ಅಂತ ವೈರಾಗ್ಯದಿಂದ ನಿತ್ಯ ಸುಖವನ್ನು ಹೊಂದಿದ್ದಾನೆ.
ರಸಂ ಬ್ರಹ್ಮ ಪಿಬೇದ್ಯಶ್ಚ ತೃಪ್ತೋ ಯಃ ಪರಮಾತ್ಮನಿ ಇಂದ್ರಂ ಚ ಮನುತೆ ರಂಕಂ ನೃಪಾಣಾಂ ತತ್ರ ಕಾ ಕಥಾ.
ರಂಕಂ ಬಾಣಾಂ ತತ್ರ ಕಥಾ. ಬ್ರಹ್ಮರಸವನ್ನು ಪಾನ ಮಾಡಿ ಪರಮಾತ್ಮ ತೃಪ್ತಿಯಲ್ಲಿರ್ತಕ್ಕಂಥ ದೃಷ್ಟಿಯಲ್ಲಿ ಇಂದ್ರನೇ ಅಲ್ಪನಾಗಿ ಕಾಣಿಸ್ತಿದ್ದಾನೆ. ಇನ್ನು ಸಾಮಾನ್ಯ ರಾಜರ ಬಗ್ಗೆ ಹೇಳೋದು ಏನು ಹೇಳಿ? ಅಂಥ ಬ್ರಹ್ಮರಸ ಕುಡಿತಕ್ಕಂತಹ ಸಾಧಕನು ತಯಾರಾಗಬೇಕು. ಎಂಥ ರುಚಿರ ಶ್ರೀರಾಮ ರುಚಿ, ರಾಮರಸ ಎಂಥ ರುಚಿರ, ದ್ರಾಕ್ಷಾದಿ ಫಲಾದಿಲ್ಕನ್ನ ಎಂಥ ರುಚಿರ ಅಂತ ಹೇಳ್ಕೊಂಡು ದಾಸರು. ಆ ರುಚಿಯನ್ನು ಹೇಳಕ್ಕೆ ತೀರ್ದು ಅಂತ ಹೇಳಿದ್ರು ರಾಮ ರುಚಿಯನ್ನು. ಹಾಗೆ ಬ್ರಹ್ಮರಸವನ್ನು ಕುಡಿದಿರ್ತಕ್ಕಂಥವನಿಗೆ ಇನ್ಯಾವ ಇಂದ್ರ ಪದವಿಯೂ ಬೇಕಾಗಿಲ್ಲ. ಹಾಗೆ ದ್ರಾಕ್ಷಾರಸ ಬೇಕಿಲ್ಲ, ಎಂಥದ್ದು ಉತ್ತಮೋತ್ತಮವಾಗಿರ್ತಕ್ಕಂಥ ಯಾವ ಬೀರು ಅದರ ಮುಂದೆ ಇಲ್ಲ. ಹಾಗೆ ಶ್ರೀರಾಮನ ರಸ ಮುಂದೆ, ರಾಮನ್ ರಾಮ ನಾರಾಯಣ ರಾಮ ನಾಮ ನಾಮದ ರಸದ ಮುಂದೆ ಯಾವುದೂ ಬೇಕಿಲ್ಲ. ಹಾಗೆ ಇನ್ನು ಮುಂದೆ ಮುಂದೆ ಹೇಳ್ತೇನೆ.
ದೇಶಃ ಪೂತೋ ಜನಾಃ ಪೂತಾಃ ತಾದೃಶೋ ಯತ್ರ ತಿಷ್ಠತಿ ತತ್ಕಟಾಕ್ಷೋತ ಸಂಸರ್ಗ ಪರಸ್ಮೈ ಶ್ರೇಯಸೇಪ್ಯಲಂ.
ತಾದೃಶೋ ಯತ್ರ ತಿಷ್ಠತಿ ತತ್ಕಟಾಕ್ಷೋಥ ಸಂಸರ್ಗಕ ಅಂತಹ ಸಾಧಕನು ಇರ್ತಕ್ಕಂಥ ದೇಶವು ಪವಿತ್ರವಾಗುತ್ತದೆ, ಆ ದೇಶದ ಜನರು ಪವಿತ್ರರಾಗ್ತಾ ಇದ್ದಾರೆ. ಅಂತಹವನ ಕಟಾಕ್ಷವು ಪರಮ ಶ್ರೇಯಸ್ಕರವಾದ ಮೋಕ್ಷವನ್ನು ಕೂಡ ಲಭಿಸ್ತಕ್ಕಂಥ ಹಾಗೆ ಮಾಡ್ತಾ ಇದೆ. ಸುತ್ತೂ ಇರ್ತಕ್ಕಂಥ ಜನಕ್ಕೂ ಕೂಡ ಸಾಧನೆ ಮಾಡೋಕ್ಕೆ ಅವಕಾಶವಾಗ್ತಿದೆ ಅಂತ ನೋಡಿ. ಅವನ ಸುತ್ತು ಆವರಿಸ್ತಕ್ಕಂಥವರು ಕೂಡ ಮುಕ್ತರಾಗ್ತಾ ಇದ್ದಾರಂತೆ. ಎಂಥ ತಮಾಷೆ! ಕೆಲವು ಸಾಧಕರಿಗೆ ಬೇಗ ಸಿದ್ಧಿ ಉಂಟಾಗ್ತದೆ, ಇನ್ನು ಕೆಲವರಿಗೆ ನಿಧಾನವಾಗಿ ಸಿದ್ಧಿ ಆಗ್ತದೆ. ಅದಕ್ಕೇನು ಕಾರಣ ಅಂತ ಮುಂದಿನ ಒಂದು ಮಂತ್ರ ಹೇಳ್ತಿದ್ದಾರೆ.
ದೇಹಿ ಬ್ರಹ್ಮ ಭವೇ ದೇವಂ ಪ್ರಸಾದಾಧ್ಯಾನತೋ ಗುರೋಃ
ನರಾಣಾಂಚ ಫಲಪ್ರಾಪ್ತೋ
ಭಕ್ತಿರೇವ ಹಿ ಕಾರಣಂ.
ಈ ರೀತಿ ಧ್ಯಾನ ಮಾಡುವುದರಿಂದ ಗುರುವಿನ ಅನುಗ್ರಹ ಉಂಟಾಗಿ ಮಾನವನು ಪರಬ್ರಹ್ಮನಾಗ್ತಾ ಇದ್ದಾನೆ. ಎಷ್ಟು ಭಕ್ತಿ ಇದ್ದರೆ ಅಷ್ಟು ಫಲ ಬೇಗ ನಮಗೆ ಸಿಕ್ಕುತ್ತೆ. ಇಲ್ಲಿಂದ ಮುಂದೆ ಗುರುಗೀತೆಯ ಮುಕ್ತಾಯ ಘಟ್ಟ ಪ್ರಾರಂಭ ಆಗ್ತಾ ಇದೆ.
ಮುಕ್ತಸ್ಯ ಲಕ್ಷಣಂ ದೇವಿ ತವಾಗ್ರೇ ಕಥಿತಂ ಮಯಾ ಗುರುಭಕ್ತಿಸ್ತಥಾ ಧ್ಯಾನಂ ಸಕಲಂ ತವ ಕೀರ್ತಿತಂ.
ದೇವಿ, ಮುಕ್ತಿ ಹೊಂದಿದವನ ಲಕ್ಷಣ ಗುರುಭಕ್ತಿ ಮತ್ತು ಗುರುಧ್ಯಾನ ಇವುಗಳ ಈ ಬಗೆಯ ವಿಚಾರದಲ್ಲಿ ಸಮಸ್ತ ವಿಷಯಗಳನ್ನು ಇದುವರೆಗೂ ನಿನಗೆ ಹೇಳಿದ್ದೀನಿ. ಯಾವುದೇ ಉಪದೇಶ ಮಾಡಿದರೂ ಆ ಉಪದೇಶದ ಮಹಿಮೆ ಸರಿಯಾದ ರೀತಿಯಲ್ಲಿ ತಿಳಿಸ್ಬೇಕಲ್ವ? ಆಗಲೇ ಆ ಉಪದೇಶ ಚೆನ್ನಾಗಿ ಮನಸ್ಸಿಗೆ ನಾಟುತ್ತಲ್ವ? ಆದ್ದರಿಂದ ಮುಂದಿನ ಮಂತ್ರಗಳಲ್ಲಿ ಪ್ರಸ್ತುತ ಗುರುಗೀತೆಯ ಮಹಿಮೆಯನ್ನು ವರ್ಣನೆ ಮಾಡಿದ್ದಾರೆ.
ಗುರುಗೀತಾತಿಗುಹ್ಯೇಯಂ ಮಯಾಸ್ತಿ ಕಥಿತಾ ಶುಭ ಶ್ರೀಗುರುಂ ಚಿನ್ಮಯಂ ಧ್ಯಾಯನ್ ಯಾಮಹಂ ಕಲಯೇ ಸದಾ.
ಚಿನ್ಮಯನಾದ ಶ್ರೀ ಗುರುವನ್ನು ಧ್ಯಾನ ಮಾಡ್ತಾ ನಾನು ಅತಿ ರಹಸ್ಯವಾದ ಯಾವ ಗುರುಗೀತೆಯನ್ನು ನಿತ್ಯವೂ ಧ್ಯಾನಿಸ್ತಾ ಇದ್ದೀನೋ ಅದನ್ನು ನಿನಗೆ ತಿಳಿಸಿದ್ದೀನಿ. ಶಿವಪರಮಾತ್ಮನು ತಾನೇ ಧ್ಯಾನ ಮಾಡ್ತಿದ್ದಾನೆ ಗುರುಗೀತೆಯನ್ನು, ಗುರುಧ್ಯಾನವನ್ನು ಮಾಡ್ತಿದ್ದಾನೆ. ಗುರು ಅಂದರೆ ಪರಬ್ರಹ್ಮ, ಮೂಲವಾಗಿರ್ತಕ್ಕಂಥ ಪರಬ್ರಹ್ಮನನ್ನು ನಾನು ಧ್ಯಾನ ಮಾಡ್ತಾ ಇದ್ದೀನಿ. ಒಂದು ಮೂಲ ಪರಬ್ರಹ್ಮ, ಅದು ಕಾಣದೇ ಇರತಕ್ಕಂಥದ್ದು, ಆ ಗುರುವನ್ನು ನಾನು ಧ್ಯಾನ ಮಾಡ್ತಿದ್ದೆ. ನಾನು ಏನು ಧ್ಯಾನ ಮಾಡ್ತಿದ್ದೇನೋ ಅದು ನಿನಗೆ ಕೊಟ್ಟಿದ್ದೀನಿ ದೇವಿ. ನಿನಗೆ ಕೊಡುವಾಗಿ ಈ ಋಷಿಗಳೆಲ್ಲ ಕೇಳಿದ್ರು ದೇವಿ.
ಗುರು ಅನಿಸ್ಕೊಳ್ಳುವನಿಗೆ ವಯಸ್ಸಿನ ಭೇದ ಭಾವ ಇರುವುದಿಲ್ಲ. ಯಾರಿಗೆ ಆತ್ಮಜ್ಞಾನ ಇದೆಯೋ, ಯಾರು ಶಿಷ್ಯನ ಕುತೂಹಲವನ್ನು ಅರ್ಥ ಮಾಡಿಕೊಂಡು ಅವನನ್ನು ಪ್ರೇಮದಿಂದ ಉದ್ಧರಿಸಬಲ್ಲನೋ ಅಂಥವನು ಚಿಕ್ಕವನೇ ಆದರೂ ಗುರುವೇ. ಪರಸ್ಪರ ಪ್ರೇಮದಿಂದ ಬದ್ಧವಾದ ಅಂತಹ ಗುರು ಶಿಷ್ಯರ ಸಂಬಂಧ ಪರಮ ಪವಿತ್ರವಾಗಿರುವಂತಹದ್ದು. ಅಂತಹ ಸದ್ಗುರುವಿನ ಮಹಿಮೆಯನ್ನು ಎತ್ತಿ ಸಾರ್ತಕ್ಕಂತಹ ಈ ಗುರುಗೀತೆ ನಿಜವಾಗಲೂ ಮಹತ್ತರವಾದಂತಹದ್ದು.
ಗುರುಗೀತಾಂ ಇಮಾಂ ದೇವಿ ಶುದ್ಧತತ್ವಂ ಮಯೋದಿತಂ ಗುರುಂ ಮಾಂ ಧ್ಯಾಯತಿ ಪ್ರೇಮ್ನ ಹೃದಿ ನಿತ್ಯಂ ವಿಭಾವಯ.
ಪಾರ್ವತಿ, ನನ್ನನ್ನು ಭಕ್ತಿಯಿಂದ ಗುರು ಅಂತ ಧ್ಯಾನ ಮಾಡ್ತಾ ನಾನು ಹೇಳಿದ ಈ ಗುರುಗೀತೆಯನ್ನ, ಶುದ್ಧ ತತ್ವವನ್ನು ನಿತ್ಯವೂ ನೀನು ಭಾವನೆ ಮಾಡ್ತಾ ಇರು. ಈ ಗುರುಗೀತೆಯಲ್ಲಿ ಶುದ್ಧ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಉಪದೇಶ ಮಾಡೋದ್ರಿಂದ ಪಾರ್ವತಿ ದೇವಿಗೆ ಇದರ ಜೊತೆಗೆ ಈ ಗ್ರಂಥಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೀ ಗುರುಗೀತಾ ಅಂತಕ್ಕಂಥ ಹೆಸರು ಸಹ ಏನಂತ ಶ್ರೀಲಿಂಗ, ಪಾರ್ವತಿ ಇದೆ ಶ್ರೀಲಿಂಗ ರೂಪದಲ್ಲಿದೆ, ಜಗನ್ಮಾತೆಯ ಹೆಸರಿನಲ್ಲಿದೆ. ಆದ್ದರಿಂದ ಈ ಗ್ರಂಥವೇ ದೇವಿ ಸ್ವರೂಪ ಅಂತ ಭಾವಿಸಬೇಕು. ಭಗವದ್ಗೀತೆಯನ್ನು ದೇವಿ ಮಾತೃ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಗುರುಗೀತೆಯನ್ನು ಕೂಡ ಮಾತೃ ಸ್ವಭಾವ ಸ್ವರೂಪ ಅನ್ನೋದನ್ನು ನಾವು ಗಮನಿಸಬೇಕು. ಜಗನ್ಮಾತೆಯೇ ಇದು ನಮ್ಮ ತಾಯಿಯೇ ಮೊದಲು ಗುರುವಲ್ವ, ಆದ್ದರಿಂದ ಮೊದಲು ಗುರು ರೂಪವಾಗಿರ್ತಕ್ಕಂಥ ಜಗನ್ಮಾತೆ ನಮಗೆ ಉಪದೇಶ ಮಾಡ್ತಿದ್ದಾಳೆ ಅಂತ ಈ ಗ್ರಂಥದಲ್ಲಿ ಪ್ರತಿಪಾದಿಸ್ತಕ್ಕಂಥ ವಿಷಯ ಶಿವತತ್ವ, ಅಂದರೆ ಪರಮಪುರುಷನ ತತ್ವ ಅಂತ. ಆ ತತ್ವವನ್ನು ಪ್ರತಿಪಾದಿಸ್ತಕ್ಕಂಥ ಈ ಗ್ರಂಥ ದೇವಿ ಸ್ವರೂಪ ಅಂತ ಹೇಳ್ತಿದ್ದಾರೆ. ಅಂದರೆ ಪ್ರಕೃತಿ ರೂಪವಾಗಿರುವಂತಹದ್ದು ಅದೇ ಈ ಗ್ರಂಥದ ವಿಶೇಷವಾದಂಥದ್ದು. ನಮ್ಮೆಲ್ಲರಿಗೂ ಕೂಡ ಆ ಶಿವನೇ ಗುರು ಅಂತ. ಇದೇನಿದು, ಶಿವನೇ ನಮ್ಮ ಗುರು, ನಾವು ಅವನ ಶಿಷ್ಯರು ಅಂತ ಹೇಳಿದರೆ ನಮಗೆ ಒಂಥರ ಅನ್ನಿಸ್ತದಲ್ವಾ, ಒಂಥರ ಆಗತ್ತೆ. ಹೌದು, ಇದು ವಿಚಿತ್ರನೇ ಆಗತ್ತೆ. ಈ ಆತ್ಮವಿದ್ಯೆಯಲ್ಲಿ ಗುರು ಶಿಷ್ಯರ ಒಂದು ಸಂಬಂಧವೇ ತುಂಬ ವಿಚಿತ್ರವಾಗುವಂಥದ್ದು. ಲೌಕಿಕ ಉಪಾಧ್ಯಾಯರು ಮತ್ತು ವಿದ್ಯಾರ್ಥಿಗಳ ಸಂಬಂಧಕ್ಕೆ ತಾಳೆ ಮಾಡಿ ನೋಡಿದ್ರೆ ಇಲ್ಲಿ ಸಾಧಾರಣ ಗುರು ಶಿಷ್ಯ ಅಂತಕ್ಕಂಥದ್ದು ಇದೆ ಇಲ್ಲಿ. ಅಂದರೆ ಆ ಗುರುವು ಗಣಿತವನ್ನು ಅಥವಾ ಸೈನ್ಸನ್ನು ಶಿಷ್ಯನಿಗೆ ಕ್ರಮವಾಗಿ ಹೇಳ್ಕೊಡ್ತಾನೆ ಅನ್ಕೋಣ. ಈ ಶಿಷ್ಯ ಅದನ್ನು ಕ್ರಮೇಣ ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಾನೆ. ಗುರು ಹೇಳಬೇಕಾದೆಲ್ಲವನ್ನು ಹೇಳಿದ ಮೇಲೆ ಗುರುವಿಗೆ ಗೊತ್ತು ಎಲ್ಲವೂ ಕೂಡ ಶಿಷ್ಯನೂ ಕೂಡ ಪೂರ್ತಿಯಾಗಿ ಗೊತ್ತಾಗಿ ಏನೇನು ಗೊತ್ತಾಗಿದೆಯೋ ಎಲ್ಲ ಗೊತ್ತಾಗ್ಬಿಡುತ್ತೆ. ಆದರೆ ಅವೆಲ್ಲವೂ ಗುರುವಿನಿಂದ ಆ ವಿದ್ಯಾರ್ಥಿಗೆ ಬರೋದರಿಂದ ಅವನಿಗೆ ಗುರು ಆದವನು ಹಿರಿಯನು ಪೂಜ್ಯನೂ ಆಗ್ತಾ ಇದ್ದಾನೆ. ಅಂದರೆ ಗುರುವಿನ ಹಿರಿತನ ಮತ್ತು ಪ್ರತ್ಯೇಕತೆಗಳು ಮಾತ್ರ ಹಾಗೆ ಉಳಿದುಕೊಳ್ತಾ ಇವೆ. ಅಂದರೆ ವಿದ್ಯಾಭ್ಯಾಸವೆಲ್ಲ ಮುಗಿದ ಮೇಲೂ ಸಹ ಆತನು ಗುರುವೇ, ಈತನು ಕೂಡ ಶಿಷ್ಯನಾಗೇ ಉಳ್ಕೊಂಡ್ರು. ಅವನಲ್ಲಿರುವ ವಿದ್ಯೆಯೆಲ್ಲ ಬಂದ ಮೇಲೆ ಕೂಡ ಲೌಕಿಕವಾಗಿ ಅವನು ಗುರುವಾಗೇ ಇದ್ದ, ಇವನು ಶಿಷ್ಯನಾಗೇ ಉಳ್ಕೋತಾ ಇದ್ದಾನೆ. ನಾವು ಎಷ್ಟೇ ದೊಡ್ಡವರ ಶಿಷ್ಯನಾಗಿದ್ದರೂ ಕೂಡ ಆ ನಮ್ಮ ಗುರುಗಳು ಹೋಗ್ತಿದ್ದಾಗ ಇವರು ನಮ್ಮ ಗುರುಗಳು ಅಂತಾರೆ ಅವರು, ಆ ಶಿಷ್ಯರು. ಈ ಗುರುವಿಗಿನ್ನ ಪದವಿ ಹೆಚ್ಚಾಗಿದ್ದರೂ ಕೂಡ ಆಗಾಗ ನಾವು ನೋಡಿದಾಗ ನಾವು ಮಧ್ಯ ಮಧ್ಯದಲ್ಲಿ ಗುರುವನ್ನು ನಮ್ಮ ಗುರುಗಳು ಇವರು ನಮಸ್ಕಾರ ಅಂತೀವಿ ನಾವು. ಇನ್ನು ಆತ್ಮವಿದ್ಯೆ ಸಂದರ್ಭವನ್ನು ಗಮನಿಸಿ ನೋಡೋಣ ನಾವು. ಒಬ್ಬ ಆತ್ಮವಿದ್ಯೆ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಗುರುವಿನ ಹತ್ತಿರ ಹೋದ ಅನ್ಕೋಣ. ಆ ಗುರು ಅವನಿಗೆ ಇನ್ನೂ ಉಪದೇಶ ಮಾಡಿರಲಿಲ್ಲ ಅಂತ ಅನ್ಕೋಣ. ಈ ಹಂತದಲ್ಲಿ ಆತ ಇನ್ನೂ ಗುರುವೂ ಆಗಿಲ್ಲ ಅಂತ ಅನ್ಕೋಣ, ಈತ ಶಿಷ್ಯನೂ ಆಗಲಿಲ್ಲವಲ್ಲ. ಆತ್ಮವಿದ್ಯೆ ಅಂತಕ್ಕಂಥದ್ದು ಬೇರೆ ಕಲೆಗಳ ಹಾಗೆ ಒಂದು ಪಾಠದ ಅಂದ್ಕೊಂಡ್ಬಿಟ್ಟಿದ್ದೀವಿ. ಆ ಪಾಠ ಆದಮೇಲೆ ಇನ್ನೊಂದು ಪಾಠ, ಇನ್ನೊಂದು ಪಾಠ ಆದಮೇಲೆ ಇನ್ನೊಂದು ಪಾಠ, ಇನ್ನೊಂದು ಸೈನ್ಸ್ ಪಾಠ ಆದಮೇಲೆ ಇನ್ನೊಂದು ಸೈನ್ಸ್ ಪಾಠ, ಒಂದು ಲೆಕ್ಕ ಆದಮೇಲೆ ಒಂದು ಲೆಕ್ಕದ ಥರ ಅಲ್ಲ ಇದು ಆತ್ಮವಿದ್ಯೆ. ಇದು ಮಾಮೂಲಾಗಿ ಪಾಠದ ಥರ ಹೇಳೋದಲ್ಲ ಇದು ಆತ್ಮವಿದ್ಯೆ ಅನ್ನತಕ್ಕಂಥದ್ದು. ಕೊನೆಗೆ ಒಂದು ದಿನ ಆ ಗುರು ತತ್ ತ್ವಂ ಅಸಿ ಅಂತ ಉಪದೇಶ ಮಾಡ್ತಾನೆ. ಎರಡೂ ಒಂದಾಗಿ ಹೋಯ್ತು ಅಂತ, ಆಗೋಗ್ಬಿಟ್ಟಿವೆ ಅಂತ ಹೇಳೋ ಶಿಷ್ಯ. ಎರಡೂ ಒಂದೇ ಆಗೋದ್ಮೇಲೆ ಗುರುವೇ ಬೇರೆ ಶಿಷ್ಯನೇ ಬೇರೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇಬ್ಬರೂ ಒಂದೇ ಆಗಿ ಹೋಗ್ಬಿಡ್ತಾ ಇದ್ದಾರೆ. ಆ ಗುರುವೇ ಶಿಷ್ಯನೇ, ಶಿಷ್ಯನೇ ಗುರು ಆಗೋಗ್ತಿದ್ದಾರೆ ಆತ್ಮವಿದ್ಯೆ ತಿಳ್ಕೊಂಡ ಮೇಲೆ. ಈ ಪರಸ್ಪರ ಭಾವ ತೀವ್ರತೆಯಿಂದ ಗುರು ಶಿಷ್ಯ ಸಂಬಂಧ ಏರ್ಪಡ್ತದೆ. ಈ ದೃಷ್ಟಿಯಿಂದ ನೋಡಿದರೆ ಶಿವ ನಮ್ಮೆಲ್ಲರಿಗೂ ಗುರು. ಇನ್ನೂ ಅವನು ಗುರುವಾಗೇ ಉಳ್ಕೊಂಡಿದ್ದಾನೆ, ನಾವು ಶಿಷ್ಯರಾಗಿ ಉಳ್ಕೊಂಡಿದ್ದೀವಿ. ಇನ್ನೂ ನಾವು ಯೋಚನೆ ಮಾಡ್ತಾನೆ ಇದ್ದೀವಿ, ನಾವು ನನಗೆ ಗುರುಪದೇಶ ಬೇಕು, ಗುರುಪದೇಶ ಬೇಕು, ಗುರುಪದೇಶ ಬೇಕು. ಆದ್ದರಿಂದ ಶಿವನನ್ನು ಗುರು ಅಂತ ನಾವು ಹೇಳಲೇಬೇಕಾಗಿ ಬಂತು. ಈ ಒಂದು ತರ್ಕದಿಂದ, ಈ ಒಂದು ನ್ಯಾಯದಿಂದ ನಾವು ಗುರುವನ್ನು, ಶಿವನನ್ನು ಗುರು ಭಾವನೆಯಲ್ಲೇ ನೋಡ್ತಾ ಇರಬೇಕು. ನಾವು ಅವನಿಷ್ಟ ಎಷ್ಟು ಜನ್ಮಗಳಾರು ಚಿಂತಿಲ್ಲ, ನಾವು ಅವನನ್ನು ಗುರುವಾಗೇ ನೋಡ್ತಾ ಇದ್ದೀವಿ. ಈ ಗುರುತತ್ವವು ಭಾವನಾ ರೂಪವಾದ ಈ ಗುರುತತ್ವವೇ ಹೊರತು ಕಾರ್ಯರೂಪವಾದ ಗುರುತತ್ವ ಅಲ್ಲ ಅನ್ನೋದು ನಾವು ಹೇಳ್ಕೊಂಡಿದ್ದೀವಿ. ಆದರೆ ಅವನು ಯಾವಾಗ ಕಾರ್ಯರೂಪದಲ್ಲಿ ನಮಗೆ ಗುರು ಆಗ್ತಾನೆ, ಯಾವಾಗ ನಮಗೆ ಉಪದೇಶ ಕೊಡ್ತಾನೆ, ಗುರುವಿಗೆ ಸಂಬಂಧಿಸತಕ್ಕಂತಹ ವಿಚಾರ ಚಿಂತನೆಯೊಳಗೆ ನಿನ್ನಲ್ಲಿ ತೀವ್ರತೆಯನ್ನು ಮುಟ್ಟಿದಾಗ ನಿನಗೆ ಉಪದೇಶ ಸಿಕ್ಕತ್ತೆ. ತೀವ್ರತೆ ಮುಟ್ಟಬೇಕು ನಿನ್ನೆಲ್ಲ, ತೀವ್ರವಾದ ಸಾಧನೆ ಮಾಡಬೇಕಾದು ತೀವ್ರತೆ.
ಗುರುವಿನನ್ನು ನೆನೆಸ್ಕೊಂಡು ಸಾಧನೆ ಮಾಡ್ತಾ ಇರಬೇಕು. ಗುರು ಕೊಟ್ಟ ಮಂತ್ರವನ್ನು ಸದಾಕಾಲ ಸದಾಕಾಲ ಅದೇ ಆ ತೀವ್ರತೆ ಬಂದಾಗ ಉಪದೇಶ ಕೊಡಬೇಕಾಗೇ ಇಲ್ಲ, ತಾನಾಗೆ ಆನಂದವನ್ನು ಪಡಿತಾನೆ. ಸಾಧನೆ ಇಲ್ಲದಿದ್ದರೆ ಗುರುವಿಗೂ ಜ್ಞಾನ ಕೊಡೋದಕ್ಕೆ ಸಾಧ್ಯ ಇಲ್ಲ. ನೀನು ಪರಿಪಕ್ವನಾಗಬೇಕು. ಒಂದು ವೇಳೆ ಅವನು ಜ್ಞಾನ ಕೊಟ್ಟರೂ ಸಹ ಅದನ್ನು ಪಡೀತಕ್ಕಂಥ ಶಕ್ತಿ ನಿನಗಿರುವುದಿಲ್ಲ. ಸಾಧನೆ ಇಲ್ಲದೆ ಹಾಗೆ ಕೊಟ್ಟರೆ ನೀನು ಉಭಯಭ್ರಷ್ಟನಾಗೋಗ್ಬಿಡ್ತೀಯ. ಆ ಭಾವನೆಯಿಂದ ಬಲದಿಂದ ಏರ್ಪಟ್ಟಿರ್ತಕ್ಕಂಥ ಆ ಗುರು ಶಿಷ್ಯ ಸಂಬಂಧದ ನೀನು ನಿರಂತರವಾಗಿ ತೀವ್ರ ಸಾಧನೆ ಮಾಡಬೇಕು. ಹಾಗೆ ಮಾಡ್ತಾ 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 ಗುರುಕೃಪೆಯಿಂದ ಭೇದವು ಮಾಯಾಗಬಿಟ್ಟು ಆ ಅಭೇದ ಸ್ಥಿತಿ ನಮಗೆ ಬರ್ತದೆ. ಎರಡೂ ಒಂದೇ ಆಗೋಗ್ಬಿಡ್ತಾ ಇದ್ದೀವಿ ನಾವು. ಇದೇ ಉಪದೇಶ ಅಂತ. ಇಂತಹ ಅಭೇದವು ಸಿದ್ಧಿಸಿದಾಗ ಉಪದೇಶ ಮಾಡುವ ಆತ, ಆ ಉಪದೇಶ ಪಡೆಯುವ ಆತ ಹಾಗೂ ಉಪದೇಶ ಅಂತಕ್ಕಂತಹ ಯಾವುದೂ ಇರುವುದೇ ಇಲ್ಲ. ಉಪದೇಶ ಪಡೀತಿದ್ದೀನಿ, ಉಪದೇಶ ಮಾಡ್ತಿದ್ದಾನೆ, ಉಪದೇಶ ಅನ್ನೋದೇನೂ ಇಲ್ಲ. ಎರಡೂ ಒಂದಾದ ಮೇಲೆ ಇನ್ನೇನಿದೆ ಅಲ್ಲಿ? ಗುರುಗಳ ಜ್ಞಾನ ಕೊಡ್ತಕ್ಕಂತಹ ಗುರುವು ವಿವರಣೆ ಮಾಡಿ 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 ಗುರು ಶಿಷ್ಯನಿಗೆ ಇವನು ನಾನಾದಾಗ ಇವನಿಗೆ ಗೊತ್ತಾಗುತ್ತೆ ಅಂಥೇಳಿ ಸಾಧನೆ ಮಾಡಷ್ಟೇ ಅಂತಾನೆ. ಸಾಧನೆ ಮಾಡ್ತಾ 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 ಶಿಷ್ಯನು ತಾನಾಗ್ತಾನೆ, ಅಂದರೆ ಗುರುವಾಗ್ತಾನೆ. ಹೀಗೆ ವಿಚಿತ್ರವಾದ ಗುರುತತ್ವವನ್ನು ಈ ಗುರುಗೀತೆಯಲ್ಲಿ ವರ್ಣಿಸಿದ್ದಾರೆ. ಇಂತಹ ವಿಷಯಗಳನ್ನು ಪ್ರತಿ ವಾಕ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪರಿಭಾವನೆ ಮಾಡಿಕೊಳ್ಬೇಕಂತಕ್ಕಂಥದ್ದು. ಇಲ್ಲಿವರೆಗೆ ಈ ರೀತಿ ಭಾವನೆ ಎಲ್ಲಿವರೆಗೆ ಮಾಡ್ತಾ ಇದ್ದೀವೋ ಮನಸ್ಸಿನಲ್ಲಿ ಯಾವುದೇ ಭಾವನೆ ಇಲ್ಲದ ಸ್ಥಿತಿ ಬರುವರು ಕೂಡ ನಾವು ಮಾಡಬೇಕು ಅಂತ ಗೊತ್ತಾಯಿತು. ಅದೇ ಪರಿಭಾವನೆಯ ಪರಾಕಾಷ್ಠೆ. ಆ ಸ್ಥಿತಿಯಲ್ಲಿ ಭಾವಿಸ್ತಕ್ಕಂಥದ್ದಕ್ಕೆ ನಮಗೆ ಯಾವಾಗ ಭಾವಿಸ್ತಾ ಇದ್ದೀವೋ ಅಲ್ಲಿ ಇನ್ನು ಬೇರೆ ಏನೂ ಕೂಡ ಉಳಿದಿಲ್ಲ. ಅಂದರೆ ಎಲ್ಲವೂ ಒಂದಾಗಿಬಿಡ್ತು ಅಂತ ಅನ್ಕೋಬೇಕು. ಇದು ಬಾಯಿ ಮಾತಿನಲ್ಲಿ ಹೇಳಿದ್ರೆ ಆಗೋದಿಲ್ಲ. ಇದು ನಮಗೆ ಈ ಸ್ಥಿತಿಯನ್ನು ಸಹ ಮಾತುಗಳಲ್ಲಿ ವರ್ಣಿಸ್ತಕ್ಕಂಥದ್ದು ತುಂಬ ಕಷ್ಟ, ಅಸಾಧ್ಯವಾದಂಥದ್ದು. ಕೆಲವರು ನನ್ನ ಮನಸ್ಸಿನಲ್ಲಿ ಏನೂ ಇಲ್ವಲ್ಲ, ನಿಶ್ಚಲವಾಗಿದೆಯಲ್ಲ ಅಂತ ಇರ್ತಾರೆ. ಆದರೆ ನಿನ್ನ ಮನಸ್ಸು ನಿಶ್ಚಲ ಆಗಿಲ್ಲ ಅನ್ನೋದಕ್ಕೆ ಆ ಮಾತೇ ಸಾಕ್ಷಿ. ಈ ಗುರುಗೀತೆ ನಿರಂತರವಾಗಿ ಭಾವನೆ ಮಾಡಬೇಕು, ಅಂಥವರು ಕೂಡ ಭಾವನೆ ಮಾಡಬೇಕು.
ಇಯಂ ಚೇದ್ ಭಕ್ತಿ ಭಾವೇನ ಪಠ್ಯತೆ ಶ್ರೂಯತೆ ಥವಾ ಲಿಖ್ಯತೆ ಧೀಯತೆ ಪುಂಭಿಃ ಭವೇದ್ ಭವ ವಿನಾಶಿನಿ.
ಈ ಗುರುಗೀತೆಯನ್ನ ಭಕ್ತಿಯಿಂದ ಓದಿದ್ರು ಕೇಳಿದರೂ ಕೂಡ ಬೇರೆಯವರಿಗೆ ಕೊಟ್ಟರೂ ಅಜ್ಞಾನ ನಾಶ ಆಗ್ತದೆ. ಬರೀ ಕೇಳಿದರೆ ಸಾಕಂತೆ. ಅಥವಾ ಯಾರಿಗಾದರೂ ತುಂಬ ಅಜ್ಞಾನದಲ್ಲಿ, ತುಂಬ ಕಾಯಿಲೆಯಲ್ಲಿ, ತುಂಬ ವಿಚಿತ್ರ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥವ್ರ ಮುಂದೆ ಓದಿದ್ರೂ ಸಾಕಂತೆ 9 ಶ್ಲೋಕ. ಹಾಗೆ ಓದಿದ್ರು, ಕೇಳಿದ್ರು, ಬರೆದರು, ಬೇರೆಯವರು ಕೊಟ್ಟರು ಅಜ್ಞಾನ ನಾಶ ಆಗೋಗ್ತದೆ. ಭವ ವಿನಾಶಿನಿ ಅಂದರೆ ಅಜ್ಞಾನವನ್ನು ಹೋಗಲಾಡಿಸ್ತಾ ಇದೆ, ಜ್ಞಾನವನ್ನು ಕೊಡ್ತಾ ಇದೆ. ಇದು ಈ ಗುರುಗೀತೆಯ ಒಂದು ವಿಶೇಷ. ಸಾಮಾನ್ಯವಾಗಿ ಪುರಾಣಗಳಲ್ಲಿ ಮತ್ತು ಇತರ ಇಂತಹ ಎಂತೆಂಥ ಗ್ರಂಥಗಳಲ್ಲಿ ಎಲ್ಲಿ ನೋಡಿದರೂ ಕೂಡ ನಮ್ಮ ಪಾಪ ನಾಶ ಆಗತ್ತೆ, ನಿಮಗೆ ಇಂದ್ರಾದಿ ಪದವಿಗಳು ಲಭಿಸ್ತವೆ ಅಂತ ಹೇಳ್ತವೆ ಹೊರತು ಅಜ್ಞಾನ ನಾಶ ಆಗ್ತವೆ ಅಂತ ಎಲ್ಲೂ ಹೇಳಲ್ಲ. ಗುರುಗೀತೆಯಲ್ಲಿ ಮಾತ್ರ ಹೇಳಿದೆ. ಗುರುಗೀತೆಯನ್ನು ಬೇರೆಯವರಿಗೆ ಬೋಧಿಸ್ತಾ ತಾನು ಆನಂದ ಪಡ್ತಾ ಬೇರೆಯವರನ್ನು ಆನಂದ ಪಡತಕ್ಕಂಥ ಎಂಬುದು ಈ ಒಂದು ಮಂತ್ರದ ಮುಂದಿನ ಭಾವಾರ್ಥ ಹೇಳ್ಕೊಂಡಿದ್ದಾನೆ.
ಅನಂತ ಫಲಮಾಪ್ನೋತಿ ಗುರುಗೀತಾ ಜಪೇನ ತು ಅನ್ಯಾಶ್ಚ ವಿವಿಧಾ ಮಂತ್ರಾಃ ಕಲಾಂ ನಾರ್ಹಂತಿ ಷೋಡಶಿ.
ಗುರುಗೀತಾ ಜಪೇ ಮಂತ್ರ. ಈ ಗುರುಗೀತೆಯನ್ನು ಜಪಿಸುವುದರಿಂದ ಅನಂತ ಫಲ ಲಭಿಸ್ತಾ ಇದೆ. ಇದರ ಮಂತ್ರಗಳು ಇದರಲ್ಲಿ ಹೊಂದಾಣಿ ಎಷ್ಟು ಮಾಡು ಅಂದರೆ ಇದರಲ್ಲಿ ಇದರ ಮಂತ್ರಗಳು ಒಂದೊಂದು ಒಂದೊಂದು ಪದವೂ ಕೂಡ ಅಷ್ಟಷ್ಟಲ್ಲ ಅಂತ ಹೇಳ್ಕೊಂಡು ಹೋದರು. ಅಂದರೆ ಬೇರೆ ಬೇರೆ ಮಂತ್ರಗಳಿವೆ. ಆ ಮಂತ್ರಗಳಲ್ಲಿ ಏನೂ ಕೂಡ ಬರೋದಿಲ್ವೇನೋ ಅನಿಸಿಬಿಡುತ್ತೆ ನಮಗೆ. ಅನಂತ ಫಲಗಳು ಬರ್ತಾ ಇವೆಯಂತೆ ಗುರುಗೀತೆಯಲ್ಲಿ. ಒಂದೊಂದು ಮಂತ್ರವು ಒಂದೊಂದು ಅಕ್ಷರವೂ ಕೂಡ. ವಿಷ್ಣು ಸಹಸ್ರನಾಮದಲ್ಲಿ, ಲಲಿತಾ ಸಹಸ್ರನಾಮದಲ್ಲಿ ಒಂದೊಂದೇ ಅಕ್ಷರವು ಗೀತಾ ಪಾರಾಯಣ ಮಾಡಿ ಗಂಗೆಯನ್ನು ಕುಡಿದ ರೀತಿಯಲ್ಲಿ ಹೇಗೆ ಒಂದೊಂದು ಹನಿ ಇದ್ದಂಗೆ ಅಂತ ಹೇಳ್ಕೊಂಡು ಹೋದರು. ಹಾಗೆ ಈ ಗುರುಗೀತೆಯ ಒಂದು ಫಲ ಪ್ರತಿಯೊಂದು ಪಾಪ ಒಂದೊಂದು ಅಕ್ಷರಕ್ಕೆ ಪಾಪ ಮತ್ತು ಮಗುದು ಘೋರವಾಗಿರುವಂತಹ ಅಜ್ಞಾನ ನಾಶ ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।